ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಆಗಿದ್ರಿಂದ ಇವತ್ತು ವಡೆ ಮಾಡೋಣ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಮುಕ್ಕಾಲು ಕಪ್ಪು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮ ಹಳ್ಳಿಯಲ್ಲಿ ಮಾಡುವಂಥ ಶೈಲಿಯಲ್ಲಿ ನಾನು ಮಾಡ್ತಾಯಿರೋದು. ನಾನು ಯಾವುದೇ ರೀತಿ ಮಸಾಲೆ ಏನೂ ಹಾಕಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ, ಇಲ್ಲ ಅಂದರೆ ಒನ್ ಅವರ್ ಇದನ್ನು ನೆನೆಕಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಒನ್ ಅವರ್ ಆಗಿದೆ, ನೆಂದಿದೆ ಚೆನ್ನಾಗಿ. ಇದನ್ನು ತರಿ ತರಿಯಾಗಿ ರುಬ್ಬಿಟ್ಕೊಳ್ಳೋಣ. ಇವಾಗ ಗರಿ ಗರಿಯಾಗಿ ಬರುತ್ತೆ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ. ನಾನು ಮಿಕ್ಸಿಲೇ ರುಬ್ಕೊಳ್ಳೋದು, ನಮ್ಮ ಮನೇಲಿ ಕಲ್ಲಿಲ್ಲ, ಹಾಗಾಗಿ. ನೋಡಿ, ಇವಾಗ ರುಬ್ಬಾಗಿದೆ. ಇದಕ್ಕೆ ಇವಾಗ ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ. ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಕರಿಯೋದ್ರಿಂದ ಖಾರನೇ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಇವಾಗ ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನಾನು ಇದ್ರ ಜೊತೆ ಪಾಯಸ ಮಾಡಬೇಕು. ನಮ್ಮ ದೀಕ್ಷಾ ಪಾಯಸ ಮಾಡಿದ್ರೇ ವಡೆ ತಿನ್ನೋದು, ಇಲ್ಲಾಂದರೆ ತಿನ್ನೋಕ್ಕಿಲ್ಲ. ಹಾಗಾಗಿ ನಾನಿವಾಗ ಇದನ್ನು ಮಾಡ್ತೇನೆ. ಅವಳು ಟ್ಯೂಷನ್ಗೆ ಹೋಗಿದ್ದಾಳೆ, ಟ್ಯೂಷನಿಂದ ಬರೋ ಅಷ್ಟರಲ್ಲಿ ಪಾಯಸನೂ ಕೂಡ ಮಾಡಬೇಕು. ನೋಡಿ, ಇವಾಗ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ನಾನು ಎರಡನೇ ಕಾರ್ತಿಕ್ ಸೋಮವಾರಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೆ ವಡೆನ, ಆದರೆ ಮಾಡೋಕ್ಕಾಗಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಈ ಥರ ತಟ್ಟಿ ಹಾಕ್ತಾಯಿದ್ದೀನಿ. ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರ ಮಾಡೋದು ಫ್ರೆಂಡ್ಸ್ ಮಾತ್ರ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ, ಗರಿ ಗರಿಯಾಗಿ ಬರುತ್ತೆ. ನಮ್ಮಲ್ಲಿ ಈ ಥರ ವಡೆ ಮತ್ತು ಖಾರದ ಐಟಮ್ ಮಾಡಿದ್ರೆ ಬೇಗನೆ ಖಾಲಿ ಹೋಗುತ್ತೆ ಮಾತ್ರ. ನಾನು ಸ್ವಲ್ಪನೇ ಮಾಡೋದ್ರಿಂದ ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ ನನ್ನ ವಡೆನ ಕರ್ಕೊಳ್ಳೋದಕ್ಕೆ. ಇವಾಗ ಇನ್ನೊಂದು ಕಡೆ ಉಲ್ಟ ಮಾಡೋಣ. ನೋಡಿ, ಇವಾಗ ಎಲ್ಲ ಕುಕ್ ಆಗಿದೆ ನೀಟಾಗಿ. ಈ ಕಲರ್ ಬರೋ ತನಕ ಕುಕ್ ಮಾಡಿದ್ರೆ ಸಾಕು. ನೋಡಿ, ಇವಾಗ ರೆಡಿಯಾಗಿದೆ.
ತಿಂತಾಯಿದ್ರೆ ಹಾಗೇ ಗರಂ ಗರಂ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಈಗ ಮತ್ತೊಂದು ಸಲ ಹಾಕ್ತಾಯಿದ್ದೀನಿ. ನಾನಂತೂ ಇದನ್ನು ಮಾಡ್ತಿರೋದು ಒಂದು ಟೈಮ್ಗಷ್ಟೇ, ಅದಕ್ಕೇ ಸ್ವಲ್ಪನೇ ಕೂಡ ಮಾಡ್ಕೊಂಡಿದ್ದೀನಿ ನಾನು. ನಮ್ಮ ಮನೆಯವ್ರಿಗೆ ಅಕ್ಕಿ ಪಾಯಸ ಮತ್ತು ಪ ಸಿಹಿ ಪೊಂಗಲ್ ಅಂದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ನಾನು ರವೆ ಪಾಯಸ ಮಾಡ್ತಾಯಿದ್ದೀನಿ. ಹಾಗೆಯೇ ಇನ್ನೊಂದು ಸಲ ವಡೆ ಕುಕ್ಕಾಗೋ ತನಕ ಇವಾಗ ಪಾಯಸಕ್ಕೆ ರೆಡಿ ಮಾಡೋಣ ಅಂತ ರವೆನ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡಿ ಹಾಕೋದ್ರಿಂದ ರವೆನ ತುಂಬ ಚೆನ್ನಾಗಿ ಬರುತ್ತೆ ಪಾಯಸ ಅಂತೂ. ತುಂಬ ಗಟ್ಟಿಯಾಗಲ್ಲ ಮತ್ತು ಫ್ಲೇವರ್ ಅಷ್ಟೇ ಚೆನ್ನಾಗಿರುತ್ತೆ. ರವೆ ಫ್ಲೇವರೆಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ನೋಡಿ ಹಾಗೇನೆ ಇವಾಗ ರವೆನೂ ಕೂಡ ಫ್ರೈ ಆಗಿದೆ. ಇದನ್ನು ಒಂದು ಕಡೆ ಸೈಡಿಗೆ ಎತ್ತಿಟ್ಕೊಬೋಣ ಇವಾಗ ಇದನ್ನು. ನೋಡಿ ಇವಾಗ ವಡೆ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಮಾತ್ರ. ಹಾಗೆಯೇ ಪಾಯಸನೂ ಕೂಡ ರೆಡಿ ಆಯಿತು. ನೋಡಿ ಈ ಹದದಲ್ಲಿದ್ದರೆ ಸಾಕು, ಪಾಯಸ ತುಂಬಾ ಚೆನ್ನಾಗಿ ಬರುತ್ತೆ. ಕೊನೆಗೆ ಸ್ವಲ್ಪ ಏಲಕ್ಕಿ ಹಾಕಿ ಪಾಯಸಕ್ಕೆ. ಇವಾಗ ನಮ್ಮ ದೀಕ್ಷಾ ಇನ್ನೇನು ಟ್ಯೂಷನಿಂದ ಬರೋ ಹೊತ್ತಾಯಿತು. ಇವಾಗ ಅವಳು ಬಂದ ತಕ್ಷಣ ಇವಾಗ ಅಮ್ಮ ಏನು ಮಾಡಿದ್ರಮ್ಮ ಅಂತ ಕೇಳ್ತಿರ್ತಾಳೆ. ಹಾಗಾಗಿ ಇವಾಗ ನೋಡಿ ನಮ್ಮ ದೀಕ್ಷಾ ಬಂದು ಪಾಯಸ ಮತ್ತು ವಡೆ ಹಾಕ್ಸ್ಕೊಂಡು ತಿಂತಾ ಇದ್ದಾಳೆ. ಚೆನ್ನಾಗಿದೆ ಅಮ್ಮ ಅಂತ ಇದ್ಲು. ನೋಡಿ ಪಾಯಸಕ್ಕೆ ಈ ಥರ ಕಡಲೆಬೇಳೆ ಹಾಕೋದ್ರಿಂದ ಕಡಲೆಬೇಳೆ ಬಾಯಿಗೆ ಹಾಗೆ ಸಿಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಫ್ರೆಂಡ್ಸ್ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.